ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಮೂವತ್ತೈದು. ಮೈಥಿಲಿ, ವಸಿಷ್ಠ, ದೀಕ್ಷಾ, ವೈಶಿಷ್ಟ್ಯ ಟ್ರಿಪ್ಗೆ ಬಂದಿದ್ದರು. ಊರಿನಿಂದ ಹೊರಗಿದ್ದ ರೆಸಾರ್ಟ್ ಒಂದಕ್ಕೆ ಕರೆದುಕೊಂಡು ಬಂದಿದ್ದ ವಸಿಷ್ಠ. ಅದೊಂದು ದೊಡ್ಡ ಕಾಡು ಪ್ರದೇಶ. ಅಲ್ಲಿ ಬೆಟ್ಟ ಜೊತೆಗೆ ಪೂರ್ತಿ ಗ್ರೀನರಿ ವಾತಾವರಣ. ನೋಡುವವರ ಕಣ್ಸೆಳೆಯುವ ವಾತಾವರಣವದು. ವಾವ್ ದಾದಾ ಎಂದು ಖುಷಿಯಿಂದ ಅರಚಿದಳು ವೈಶಿಷ್ಟ್ಯ. ಅಣ್ಣ, ಜಾಗ ತುಂಬ ಬ್ಯೂಟಿಫುಲ್ ಆಗಿದೆ, I loved it ಎಂದು ಕೂಗಿದಳು ದೀಕ್ಷಾ. ನಿಂಗೆ ಇಷ್ಟ ಆಯ್ತಾ ಹೆಂಡ್ತಿ ಎಂದವನಿಗೆ ಸಿಕ್ಕಿದ್ದು ಸುಂದರವಾದ ಮುಗುಳ್ನಗೆ. ನಕ್ಬಿಟ್ರೆ ಎಲ್ಲ ಅರ್ಥ ಮಾಡ್ಕೋಬೇಕಾ ಎಂದವ ಕಾರಿನಿಂದ ಇಳಿದು ಲಗೇಜ್ ತೆಗೆದುಕೊಂಡ. ಕೊಡಿ ನಾನು ತರ್ತೀನಿ ಎಂದು ಅವಳು ಒಂದು ಲಗೇಜ್ ಎತ್ತಿಕೊಂಡಳು. ಇದಕ್ಕೆ ಏನೋ ಹೆಂಡ್ತಿನ ಅರ್ಧಾಂಗಿ ಅನ್ನೋದು ಎಂದು ಅವಳಿಗೆ ಕೇಳುವಂತೆಯೇ ಹೇಳಿ ಮುನ್ನಡೆದ. ದಾದಾ, ಈ ಪ್ಲೇಸ್ ಸರ್ಚ್ ಮಾಡಿದ್ರಿ, it's simply amazing ಎಂದು ಕುಣಿಯುತ್ತಿದ್ದಳು ವೈಶು. ಇಲ್ಲೇ ಒಂದು ರೆಸಾರ್ಟ್ ಮಾಡಬೇಕು ಅಂತ ಇಷ್ಟಪಟ್ಟಿದ್ದೆ, ಆದರೆ ಆ ಟೈಮಲ್ಲಿ ಮದುವೆ ಅದು ಇದು ಆಗಿ ಈ ಜಾಗ ಬೇರೆಯವರು ತೊಗೊಂಡ್ರು. ಸೊ ಈಗ ಎರಡು ದಿನಗಳ ಕಾಲ ನಾನು ತೊಗೊಂಡಿದ್ದೀನಿ, ಇಷ್ಟ ಆದರೆ ಪರ್ಮನೆಂಟ್ ನಾನೇ ತೊಗೋತೀನಿ ಎಂದು ನಕ್ಕವನು ನೋಡಿ ಮಂಕಾದಳು ಮೈಥಿಲಿ. ಅವಳ ಮದುವೆ ಸಮಯದಲ್ಲಿ ಆದ ಘಟನೆಗಳ ನೆನೆದು. ಈಗ ಎಲ್ಲ ಫ್ರೆಶ್ ಆಗಿ ತಿಂಡಿ ತಿನ್ನಿ, ಆಮೇಲೆ ಹೋಗೋಣ ಎಂದವ ಅಲ್ಲಿದ್ದ ಕೆಲವು ಬಟ್ಟೆಗಳ ಪ್ಯಾಕ್ ಕೈಗೆತ್ತಿಕೊಂಡು, ಇದು ನಿನಗೆ ನಾಲ್ಕು ಜೊತೆ ಇದೆ, ಇದು ನಿನಗೆ ಜಸ್ಟ್ ಒಂದೇ ಜೊತೆ ಎಂದು ಇಬ್ಬರಿಗೂ ಬಟ್ಟೆ ಕೊಟ್ಟ. ದಾದಾ ಇದು ಮೋಸ ಎಂದು ಮೂತುಬ್ಬಿಸಿದಳ ಮೂಗು ಹಿಂಡಿ, ನಿಂಗೆ ಅಂತ ನಾನೇ ಬಟ್ಟೆ ಕೊಡಿಸಿಲ್ವಾ ಎಂದ. ನಂತರ ಓಪನ್ ಮಾಡಲು ಇಬ್ಬರಿಗೂ ಮೋಸ ಇಲ್ಲದೆ ಒಂದೇ ಥರದ ಸಮಾನ ಬಟ್ಟೆ ತಂದಿದ್ದ. ದಾದಾ ಬಾಬಿಗೆ ಎಂದಾಗ ಅವಳಿಗೆ ಎರಡು ಬಾಕ್ಸ್ ಕೊಟ್ಟ. ಇದು ನಿಂಗೆ ಹೆಂಡ್ತಿ ಎನ್ನಲು ನಕ್ಕು ಓಪನ್ ಮಾಡಿ, ಇಂತಹ ಬಟ್ಟೆ ನಾನು ಹಾಕಲ್ಲ ಎಂದು ಅವನಿಗೆ ವಾಪಸ್ ಕೊಟ್ಟಳು. ಯಾಕೆ ಅವರಿಬ್ಬರು ಒಂದು ಥರದ ಬಟ್ಟೆ, ನಾನು ನೀನು ಒಂದು ಥರದ ಬಟ್ಟೆ ಹಾಕಬೇಕಾ? ಅದಕ್ಕೆ ನಾನೇ ಖುದ್ದಾಗಿ ಆಸೆಪಟ್ಟು ಆರ್ಡರ್ ಕೊಟ್ಟು ಮಾಡಿಸಿರೋದು ಬಟ್ಟೆ ಇದು, ಹಾಕೋ ಎಂದವನ ಮಾತಲ್ಲಿ ಬೇಡಿಕೆಯೂ ಇತ್ತು, ಕೋಪವೂ ಇತ್ತು. ರೀ ಅದು ನಾನು ಈ ಥರ ಬಟ್ಟೆ ಯಾವತ್ತೂ ಹಾಕಿಲ್ಲ ಎಂದವಳು ಮುಜುಗರ ತೋರಲು, ನಾವಿನ್ನೂ ದೂರ ಹೋಗಬೇಕು ಮೈಥಿಲಿ, ಅರ್ಥ ಮಾಡ್ಕೊ, ನೀನು ಈ ಥರ ಸೀರೆ ಸುತ್ತಕೊಂಡು ನಡೆಯೋಕೆ ಆಗಲ್ಲ ಎಂದವ ತಂದಿದ್ದು ಟೀ ಶರ್ಟ್ ಮತ್ತು ಜೀನ್ಸ್ ಪ್ಯಾಂಟ್. ಪರವಾಗಿಲ್ಲ ಎಂದು ಕೋಣೆಗೆ ನಡೆದಳು ಮಾತೆಲ್ಲ ಮುಗಿಯಿತು ಎನ್ನುವಂತೆ. ಚಿನ್ನು, ದೀಕ್ಷಾ ನೀವು ರೆಡಿಯಾಗಿ, ನಾನು ಅವಳನ್ನು ಕರೆದುಕೊಂಡು ಬರ್ತೀನಿ ಎಂದು ತಾನು ಅವಳ ಹಿಂಬಾಲಿಸಿದ. ಏನೇಂತಿ ನಾನಿಷ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಆದರೂ ಒಪ್ತಿಲ್ಲ ಅಲ್ವಾ ಎಂದ ಅವಳ ಹಿಂದೆ ನಿಂತು. ರೀ ಪ್ಲೀಸ್, ನನಗೆ ಆ ಬಟ್ಟೆ not comfortable ಎಂದು ಮುಖ ಕಿವುಚಿದಳು. ಅದು ಹಾಗಲ್ಲ ಹೆಂಡ್ತಿ, ಅಲ್ಲಿ ನೀನು ಸೀರೆ ಹಾಕಿದರೆ it's highly irritating ಗೊತ್ತಾ, ಅಟ್ಲೀಸ್ಟ್ ಈ ಡ್ರೆಸ್ ಹಾಕೋ ಎಂದು ಜಗ್ಗಿನ ಮತ್ತೆ ಟಾಪ್ ಕೊಟ್ಟ. ಸರಿ ಎಂದು ಒಪ್ಪಿದಳು ಅವನ ಖುಷಿಗಾಗಿ.
ದಾದಾ ತಿಂಡಿಗೆ ಬನ್ನಿ ಎಂದು ಕೂಗಿದಾಗ ಮುಖ ತೊಳೆದು ಬಂದರಿಬ್ಬರು. I am so excited to see this place ಎಂದು ಅವಸರದಿ ತಿನ್ನುತ್ತಿದ್ದಳು ವೈಶಿಷ್ಟ್ಯ. ಚಿನ್ನು ನಿಧಾನ, ಈಗ ಹೋಗೋದು ಬೇಡ, ಇಲ್ಲೇ ಸ್ವಲ್ಪ ರೌಂಡ್ ಹಾಕಿ ಬರೋಣ, ಸಂಜೆ ಬಿಸಿಲು ಕಡಿಮೆ ಆದಮೇಲೆ ಹೋಗೋಣ, ಸನ್ಸೆಟ್ ಆಗೋದನ್ನು ನೋಡೋಣ ಎಂದಾಗ ತಲೆ ಆಡಿಸಿದಳು. ಒಟ್ಟಾರೆ ಅವನ ಜೊತೆ ಸಮಯ ಕಳೆಯಬೇಕಷ್ಟೆ. ಹಾಂ ಓಕೆ ಎಂದವ ಕೈ ತೊಳೆದು ಹೊರ ನಡೆದ. ಎಲ್ಲರೂ ಅವನ ಹಿಂಬಾಲಿಸಿದರು. ಸುಮಾರು ಎರಡು ತಾಸು ಅಲ್ಲಿಯೇ ಸುತ್ತಾಡಿದರು. ಬಾಬಿ ನೀವು ತುಂಬ ಸೈಲೆಂಟ್ ಎಂದು ಅತ್ತಿಗೆಯ ಛೇಡಿಸಿದಳು ವೈಶಿಷ್ಟ್ಯ. ಹಾಗೆ ಎಂದು ಸುಮ್ಮನೆ ನಕ್ಕಳು. ಮತ್ತೆ ವಾಪಸ್ ರೆಸಾರ್ಟ್ಗೆ ಬಂದಾಗ ಮಧ್ಯಾಹ್ನ ಆಗಿತ್ತು. ಎಲ್ಲ ಊಟ ಮಾಡಿ ಒಂದಷ್ಟು ಹೊತ್ತು ಮಲಗಲು ನಡೆದರು. ಎಷ್ಟು ಚಂದ ಇತ್ತಲ್ಲ ಸುತ್ತಾಡಿದ್ದು ಎಂದು ಮಾತು ತೆಗೆದ ವಸಿಷ್ಠ. ನನಗೂ ತುಂಬ ಇಷ್ಟ ಆಯಿತು ಸರ್ ಎಂದು ನಕ್ಕವಳು ಹಾಸಿಗೆ ಬಳಿ ಸಾಗುವಾಗ ಹೆಂಡ್ತಿ ಎಂದು ಕರೆದವನ ತಿರುಗಿ ನೋಡಿದಳು. ಇಲ್ಲಿಗೆ ಬಂದ ಉದ್ದೇಶ ಮರೆತು ಬಿಟ್ಟಿಯಾ ಎಂದಾಗ ಗಾಬರಿಯಿಂದ ಏನು ಇಲ್ಲ ಸರ್ ಎಂದು ತಡವರಿಸಿದಳು. ಹೌದಾ, ವಸು ಏನು ಹೇಳಿದ್ದು, ಹನಿಮೂನ್ ಮಾಡ್ಕೊಂಡು ಬನ್ನಿ ಅಂತ ಅಲ್ವಾ ಎಂದವ ಅವಳ ಮೊಗದ ಮೇಲೆ ಚಿತ್ತಾರ ಬಿಡಿಸುತ್ತಾ ತುಂಟ ನಗೆ ನಕ್ಕರೆ ಅವಳೋ ನಿಂತಲ್ಲೇ ಕಂಪಿಸುತ್ತಿದ್ದಾಳೆ. ಹೆಂಡ್ತಿ ಇವತ್ತು ನಮ್ಮ ಹನಿಮೂನ್ಗೆ ಚಾಲನೆ ಕೊಡೋಣವಾ ಎಂದವ ಅವಳ ನಡುವ ತಬ್ಬಿ ಅವಳ ಹೆಗಲ ಮೇಲೆ ತಲೆ ಇಟ್ಟರೆ ದಾದಾ ಎಂದು ಓಡಿ ಬಂದಳು ವೈಶಿಷ್ಟ್ಯ. ಶಿವಪೂಜೆಯಲ್ಲಿ ಕರಡಿಯಂತೆ. ಅವಳು ಬಂದದ ನೋಡಿ ಹಿಂದೆ ಸರಿದ ವಸಿಷ್ಠ. ಮೈಥಿಲಿಯಂತೂ ಮುಜುಗರದಿ ತಲೆ ತಗ್ಗಿಸಿದಳು. ಅಯ್ಯೋ ಅಯ್ಯೋ ರಾಂಗ್ ಟೈಮಲ್ಲಿ ಬಂದುಬಿಟ್ಟೆ ಅನಿಸುತ್ತೆ, ಸಾರಿ ದಾದಾ ಬಾಬಿ ಎಂದು ಕಣ್ಮುಚ್ಚಿ ಹಿಂದೆ ಸರಿದಳು. ಅದು ಏನಿಲ್ಲ ಚಿನ್ನು, ಅದು ಅವಳ ಕಣ್ಣಲ್ಲಿ ಏನೋ ಬಿದ್ದಿತ್ತು ಎಂದು ತಡವರಿಸಿದ. ಓ ಹೌದಾ, ನನಗೇನೋ ಡೌಟ್, ಇರಲಿ ಬಿಡಿ, ಅದು ನನ್ನ ಥಿಂಗ್ಸ್ ನಿಮ್ಮ ಲಗೇಜಲ್ಲಿ ಇತ್ತು ಎಂದವಳೆ ತಾನೇ ಲಗೇಜ್ ತೆಗೆದು ತನ್ನ ವಸ್ತು ತೆಗೆದುಕೊಂಡು ಎಂಜಾಯ್ your time ಎಂದು ಓಡಿದಳು. ಏಯ್ ಎಂದವ ಹಿಂದೆ ತಿರುಗಿ ನೋಡಲು ಅವನನ್ನೇ ಕೆಕ್ಕರಿಸಿ ಬೆಡ್ಡೇರಿದಳು ಮೈಥಿಲಿ. ಥೂ ಏನು ಟೈಮಿಂಗಪ್ಪ ನನ್ನ ತಂಗಿದು ಎಂದುಕೊಂಡವ ಸುಮ್ಮನೆ ಅವಳ ಪಕ್ಕ ಮೈ ಚಾಚಿದ. ಸಂಜೆ ನಾಲ್ಕಕ್ಕೆ ಎಲ್ಲರೂ ತಾನೇ ರೆಡಿ ಮಾಡಿಸಿ ವಸಿಷ್ಠ ಅವನಿಗೆ ಎಕ್ಸ್ಟ್ರಾ ಎನರ್ಜಿ ಬಂದಿತ್ತು ತಂಗಿಯರಿಂದ. ಮೈಥಿಲಿ ರೆಡಿನಾ ಎಂದು ಒಳಬಂದವ ಅವಳ ನೋಡಿ ಕ್ಷಣ ಕಳೆದೇ ಹೋದ. ಜಗ್ಗಿನ್ ಟಾಪಲ್ಲಿ ಮುದ್ದಾಗಿ ಹುಡುಗಿಯಂತೆ ಕಾಣುತ್ತಿದ್ದಳು ಮೈಥಿಲಿ. ಯಾವಾಗಲೂ ಸೀರೆ ಚೂಡಿದಾರ ತೊಡುತ್ತಿದ್ದವಳು ಇಂದು ಹೊಸ ಅವತಾರದಲ್ಲಿ ಕಣ್ಕುಕ್ಕುವಂತೆ ಕಾಣುತ್ತಿದ್ದಳು. ರೀ ಚೆನ್ನಾಗಿ ಕಾಣ್ತಾ ಇಲ್ಲ ಅಲ್ಲ, ಸೀರೆ ಉಡ್ಲಾ ಎಂದು ಮೆಲ್ಲಗೆ ಹೇಳಿದಾಗಲೇ ವಾಸ್ತವಕ್ಕೆ ಬಂದವ ಕ್ಲಿಪ್ನಲ್ಲಿ ಬಂಧಿಸಿದ್ದ ಅವಳ ಕೂದಲುಗಳ ಹಾರಲು ಬಿಟ್ಟು now you are looking pretty ಎಂದು ತನಗೆ ಇರುವಂತೆ ಅವಳ ಹೊಗಳಿದ್ದ. ನಾಚಿ ತಲೆ ತಗ್ಗಿಸಿದವಳ ಬಳಿಗೆ ಸಾಗಿ ಇನ್ನೇನು ತನ್ನ ತೋಳಲ್ಲಿ ತುಂಬಿಕೊಳ್ಳಬೇಕು ಅಷ್ಟರಲ್ಲಿ ಅಣ್ಣ ಅತ್ತಿಗೆ ಎಂದು ಈ ಬಾರಿ ಕರಡಿಯಂತೆ ಬಂದಿದ್ದು ದೀಕ್ಷಾ. ಹಾ ಬಂದೆ ಎಂದು ಅವನ ಬಿಟ್ಟು ತಾನೇ ಮುಂದೆ ನಡೆದಳು ಮೈಥಿಲಿ. ತನ್ನ ತಲೆಗೆ ಮೊಟಕಿಕೊಂಡು ಅವಳ ಹಿಂಬಾಲಿಸಿದ. ಇಬ್ಬರಿಗೂ ಇದೆಲ್ಲ ಹೊಸ ಅನುಭವ. ಸದ್ಯದ ಮಟ್ಟಿಗೆ ತಮ್ಮ ನಡುವಿನ ಮನಸ್ತಾಪ ಮರೆತಿದ್ದಾರೆ ಇಬ್ಬರು.
ವಾವ್ ದಾದಾ, ಈ ಜಾಗ ಮಸ್ತಿದೆ ಅಬ್ಬಾ ಎಂದು ಅಲ್ಲಿನ ಪರಿಸರ ಆಸ್ವಾದಿಸುತ್ತಿದ್ದಳು ವೈಶಿಷ್ಟ್ಯ. ನಿಮಗೆ ಇಷ್ಟ ಆಯ್ತಲ್ವಾ, ಅದೇ ಖುಷಿ ಎಂದು ನಕ್ಕ. ಫಸ್ಟ್ ಪೀಕ್ಗೆ ಹೋಗಿ ಬರೋಣ, ಆಮೇಲೆ ಬೇರೆ ಪ್ಲೇಸಸ್ ಎಂದವರೆಲ್ಲ ಬೆಟ್ಟ ಹತ್ತತೊಡಗಿದರು. ಅದಾಗಲೇ ಬೆಟ್ಟದ ಮೇಲೆ ಕಾದು ಕುಳಿತಿದ್ದರು ಮಾನವ ರೂಪದ ರಕ್ಕಸರು. ಅಣ್ಣ, ಇಲ್ಲಿ ಪ್ರಾಣಿಗಳು ಇಲ್ವಾ ಎಂದಳು ಮುಂದೆ ಓಡುತ್ತಾ ದೀಕ್ಷಾ. ಇದೆ ಕಣೋ, ಆದರೆ ಇಲ್ಲಿ ಬರಲ್ಲ, ಅವು ಅವುಗಳ ಲಿಮಿಟಲ್ಲಿ ಇರ್ತವೆ. ನಾವೇನಾದರೂ ಅತಿಯಾಗಿ ಸೌಂಡ್ ಪೊಲ್ಯೂಷನ್ ಮಾಡಿದರೆ, ಅವಕ್ಕೆ ಇರಿಟೇಟ್ ಮಾಡಿದರೆ ಮಾತ್ರ ಬರೋದು ಎಂದವ ನಿಧಾನವಾಗಿ ನಡೆಯುತ್ತಿದ್ದ. ಅಣ್ಣ, ನೀನು ತುಂಬ ತಿಳ್ಕೊಂಡಿದೀಯಾ ಎನ್ನುತ್ತಾ ಅವನ ನೋಡಿದ ದೀಕ್ಷಾ ಜಾರುವಾಗ ಅವಳ ತೋಳಲ್ಲಿ ಹಿಡಿದವ ಹುಷಾರು ಕಣೆ ಎಂದು ನಕ್ಕ. ನಸುನಕ್ಕು ಮುಂದೆ ನಡೆದಳು Deeksha. You can't beat me ಎಂದು ತಾನು ಓಡುತ್ತಿದ್ದಳು ವೈಶಿಷ್ಟ್ಯ. ನೋ ಅಕ್ಕ, I will ಎಂದು ಜೋರಾಗಿ ಓಡಿದಳು ದೀಕ್ಷಾ. ಅವರಿಬ್ಬರು ತಾ ಮುಂದು ನಾ ಮುಂದು ಎಂದು ಬೆಟ್ಟ ಏರುತ್ತಿದ್ದರೆ ಮೈಥಿಲಿ ಎಲ್ಲವ ಆಸ್ವಾದಿಸುತ್ತಿದ್ದ ನಡೆಯುತ್ತಿದ್ದಳು. ಏನು ಹೆಂಡ್ತಿ ಇಷ್ಟು ಮೆಲ್ಲಗೆ ಬರ್ತಿದೀಯಾ, ಯಾಕೆ ನಾನು ಎತ್ಕೋಬೇಕು ಅಂತನಾ ಎಂದು ಕಣ್ಮಿಟುಕಿಸಿದ. ಇಲ್ಲ ಸರ್, ನಾನು ಮತ್ತೆ ಈ ಜನ್ಮದಲ್ಲಿ ಇವೆಲ್ಲ ನೋಡೋಕೆ ಆಗುತ್ತೋ ಇಲ್ವೋ, ಅದಕ್ಕೆ ಎಲ್ಲ ಕಣ್ತುಂಬಿಕೊಂಡು ಹೋಗೋಣ ಅಂತ ಎಂದು ನಗು ಕೊಟ್ಟಳು. ಅವಳ ನೋವಿನಿಂದ ಕೂಡಿದ ನಗುವದು. ಅವನತ್ತ ಕೆಣಕುವ ಇರಾದೆ ಇಲ್ಲ ಆ ನಗುವಲ್ಲಿ. ಕಮ್ ಫಾಸ್ಟ್ ಎಂದು ಮತ್ತೇನು ಹೇಳದೆ ನಡೆದ. ಲವ್ you ತಾತ ಎಂದು ಕಿರುಚಿದಳು ವೈಶಿಷ್ಟ್ಯ. ಲವ್ you ಅಣ್ಣ ಎಂದು ತಾನು ಅರಚಿದಳು ದೀಕ್ಷಾ. ಲವ್ you both ಎಂದು ತಾನು ಸ್ವರ ಕೂಟಿಸಿದವನ ಮೊಗದಲ್ಲಿ ಎಂದಿಗಿಂತ ಹೆಚ್ಚೆನಗೆ ಇತ್ತು. ಬಾಬಿ, ನೀವೇನಾದರೂ ಕೂಗಿ, ನಿಮ್ಮ ವಾಯ್ಸ್ ರೀಚ್ ಆಗುತ್ತಾ ಇಲ್ವೋ ನೋಡೋಣ ಎಂದು ವೈಶಿಷ್ಟ್ಯ ಕೇಳಲು, ಏನಂತ ಕೂಗಲಿ ಎಂದು ಕೇಳಿದಳು. ನಿಮ್ಮಿಷ್ಟ ಅತ್ತಿಗೆ ಎಂದು ದೀಕ್ಷಾ ನುಡಿದಾಗ ಲವ್ you Chotu ಎಂದು ತನ್ನ ತಮ್ಮನ ನೆನೆದು ಕೂಗಲು ವಸಿಷ್ಠ ತನ್ನ ಬಗ್ಗೆ ಎಂದುಕೊಂಡು ಮೈಮರೆತು ನಿಂತ. ಉಳಿದವರೆಲ್ಲ ಅಲ್ಲೇ ಸಮಯ ಸ್ವಲ್ಪ ಸಮಯ ಆಟವಾಡುತ್ತಿರಲು, ಮಚ ಒಳ್ಳೆ ಟೈಮ್ ಕಣೋ, ಯಾರಿಗೂ ಅನುಮಾನ ಬರಲ್ಲ, ಬಿಡೋ ಇದನ್ನ ಎಂದ ಒಬ್ಬ ರೌಡಿ ಮತ್ತೊಬ್ಬನ ಕೈಯಲ್ಲಿ ಹಾವಿನ ಪೆಟ್ಟಿಗೆ ತೆಗೆದ. ಮಚ, ಅವಳಿಗೆ ಕಚ್ಚಬೇಕು, ಈ ಸಲ ಎಡವಟ್ಟಾಗಬಾರ್ದು ಅಂತ ಹೇಳಿದ್ದಾರೆ ಎಂದವ ಅವರನ್ನೇ ನೋಡುತ್ತಿದ್ದ. ಹ್ಞೂ ಮಗ, ಅದಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೆ ಎಂದವರ ಮರೆಯಲ್ಲಿ ನಿಂತು ನೋಡುತ್ತಿದ್ದರು. ಸರ್, ಯಾಕೆ ಹಾಗೆ ನಿಂತಿರಿ ಎಂದು ವಸಿಷ್ಠನ ಭುಜ ಆಡಿಸಿ ಕೇಳಲು, ನೀನು ಲವ್ you ಅಂದದ್ದು ಎಂದ ಅನುಮಾನದಿ. ಹೌದು ಸರ್, ನನ್ನ ತಮ್ಮ ವಿಶಾಲ್, ಅವನ ಅಡ್ಡ ಹೆಸರು ಚೋಟು ಎಂದಾಗ ವಾಸ್ತವದ ಅರಿವಾಗಿ ಅವಳ ನೋಡಿ ಮೋತಿ ತಿರುವಿದ. ಯಾಕೆ ಸರ್ ಎಂದವಳಿಗೆ ಏನೋ ಅನುಮಾನ. ಏನಿಲ್ಲ, ಬ್ಯಾಗಲ್ಲಿ ಜ್ಯೂಸ್ ಇದೆ ನೋಡು ಎಂದವ ತಂಗಿಯರತ್ತ ನೋಡಿದ. ಅಷ್ಟರಲ್ಲಿ ದಾದಾ ಎಂದು ಕೂಗಿದಳು ವೈಶಿಷ್ಟ್ಯ. ಅವಳು ಅವರತ್ತ ಓಡಲು ತಾನೇ ವೇಗವಾಗಿ ಅವಳ ಬಳಿ ಸಾಗಿದ. ಏನಾಯಿತು ಚಿನ್ನು ಎನ್ನಲು ಗಾಬರಿಯಿಂದ ತನ್ನೇ ಹಿಂದೆ ಬರುತ್ತಿದ್ದ ಹಾವ ತೋರಲು, ಸೈಡ್ಗೆ ಬಾ ಎಂದವ ಅವಳನ್ನ ಪಕ್ಕಕ್ಕೆ ಕಳುಹಿಸಿದ. ಹಾವಿನ ಬಾಲ ಹಿಡಿದು ದೂರ ಎಸೆದ. ಆದರೆ ಮತ್ತೆ ಮತ್ತೆ ಅವಳು ಹೋದತ್ತಲೇ ಹಾವು ಸಾಗಿದಾಗ ಬೇರೆ ದಾರಿಯಿಲ್ಲದೆ ಅದನ್ನ ಸಾಯಿಸಿದ. ದಾದಾ ದಾದಾ ಅಲ್ಲಿ ದೀಕ್ಷಾ ಎಂದು ಬಿಕ್ಕಿದಳು ವಸಿಷ್ಠ. ಏನಾಯ್ತು ಎಂದವನು ಗಾಬರಿಯಾಗಲು ಅವಳಿಗೆ ಹಾವು ಕಚ್ಚಿಬಿಡ್ತು ಎಂದಾಗ ಗಾಬರಿಯಿಂದ ಓಡಿದರು ಮೂವರು. ಅದಾಗಲೇ ಬಾಯಿಯಲ್ಲಿ ನೊರೆ ಬಂದು ಉಸಿರಾಡಲು ಕಷ್ಟಪಡುತ್ತಿದ್ದಳು ದೀಕ್ಷಾ. ದೀಕ್ಷಾ ಎಂದು ಅರಚಿದವ ತಕ್ಷಣ ಅವಳ ತಲೆಯ ಮಡಿಲಿಟ್ಟುಕೊಂಡು ಅವಳ ಕೆನ್ನೆ ತಟ್ಟಿದ. ದೀಕ್ಷಾ ಪುಟ್ಟ ನೋಡಿಲ್ಲಿ, ಏನಾಯ್ತು, ಹೇಗಾಯ್ತು ಇದೆಲ್ಲ ಎಂದು ಅವಳ ಮಾತನಾಡಿಸುತ್ತಿದ್ದವನ ಕಣ್ಣುಗಳು ತುಂಬಿದ್ದವು. ಅಣ್ಣ ಎಂದು ಕಷ್ಟದಿ ಕರೆದಳು. ಪುಟ್ಟ ನಿಂಗೇನೂ ಆಗಲ್ಲ, ನಾನು ನಿನ್ನ ಉಳಿಸ್ಕೋತೀನಿ ಎಂದವ ಅವಳನ್ನ ಎತ್ತಿಕೊಳ್ಳಲು ನೋಡಿದ. ಸರ್, ನೀವೀಗ ಎಷ್ಟೇ ಬೇಗ ಹೋದರೂ ಆಸ್ಪತ್ರೆ ತಲುಪೋಕೆ ಅರ್ಧ ಗಂಟೆ ಬೇಕು. ಪ್ಲೀಸ್ ನೀವು ಸಮಾಧಾನ ಮಾಡ್ಕೊಳ್ಳಿ. ನಾನು ಹೆಲ್ಪ್ಲೈನ್ಗೆ ಫೋನ್ ಮಾಡ್ತೀನಿ. ಅವರು ಕೊಡೋ ಇನ್ಸ್ಟ್ರಕ್ಷನ್ ಯೂಸ್ ಮಾಡಿಕೊಂಡು ಅವಳಿಗೆ ಪ್ರೈಮರಿ ಚಿಕಿತ್ಸೆ ಕೊಡೋಣ ಎಂದವಳ ಮಾತು ಸರಿ ಎನಿಸಿ ಫ್ಯಾಮಿಲಿ ಡಾಕ್ಟರ್ಗೆ ಕರೆ ಮಾಡಿದರು. ಡಾಕ್ಟರ್, ನನ್ನ ತಂಗಿಗೆ ಹಾವು ಕಚ್ಚಿದೆ, ಪ್ಲೀಸ್ ಬೇಗ ಏನಾದರೂ ಹೇಳಿ ಎಂದು ಬೇಡಿದ. ನೀವು ಮೊದಲು ಕೂಲಾಗಿ, ಆಮೇಲೆ ಅವರಿಗೂ ಗಾಬರಿ ಆಗಬೇಡ ಅಂತ ಹೇಳಿ. ಅವರು ರಿಲ್ಯಾಕ್ಸ್ ಆಗಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ನೀಟಾಗಿ ಆಗುತ್ತೆ, ಇಲ್ಲ ಅಂದರೆ it's highly effective ಎಂದಾಗ ತನ್ನ ತಾನು ಸಂಭಾಳಿಸಿಕೊಂಡವ ದೀಕ್ಷಾ ಪುಟ್ಟ ನೋಡಿಲ್ಲಿ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೀನಿ ಗೊತ್ತಾ, ಇದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಬೇಕಂದ್ರೆ ನೀನು ಆರಾಮಾಗಿ ಇರಬೇಕಲ್ವಾ, ಸೊ ಪ್ಲೀಸ್ ಬಿ ಕೂಲ್ ಎಂದು ಅವಳ ಕೈ ಹಿಡಿದು ನೆತ್ತಿಗೆ ಚುಂಬಿಸಿದ. ಅವಳ ಅಣ್ಣನ ಪ್ರೀತಿಗೆ ತನ್ನ ತಾನು ಸಂಭಾಳಿಸಿಕೊಂಡಳು. ವಸಿಷ್ಠ, ಫಸ್ಟ್ ಅವರು ಬೈಟ್ ಮಾಡಿರೋ ಜಾಗದಲ್ಲಿ ಏನಾದರೂ ಟೈಟ್ ಆಗಿರೋ ಬಟ್ಟೆ ಹಾಕಿದರೆ ಅದನ್ನು ಲೂಸ್ ಮಾಡಿ, ಇಫ್ ಅದು ಪಾದದ ಬಳಿ ಆದರೆ ಶೂ ಸಾಕ್ಸ್ ರಿಮೂವ್ ಮಾಡಿ ಎಂದರು. ಅದರಂತೆಯೇ ತಾನೇ ಅವಳ ಶೂ ಸಾಕ್ಸ್ ರಿಮೂವ್ ಮಾಡಿದ. ಇವಾಗ ಅವರಿಗೆ ಬೈಟ್ ಮಾಡಿರೋ ಜಾಗದಲ್ಲಿ ಸ್ವಲ್ಪ ಏನಾದರೂ ಶಾರ್ಪ್ ಥಿಂಗ್ ಯೂಸ್ ಮಾಡಿ ಸ್ವಲ್ಪ ಡೀಪ್ ಮಾಡಿ ಬ್ಲಡ್ ಹೊರಗೆ ಹೋಗಲಿ ಎಂದರು. ಅದರಂತೆಯೇ ಮಾಡಿದ. ಅವರ ದೇಹದ ಮೇಲೆ ಯಾವುದಾದ್ರೂ ಜ್ಯುವೆಲ್ಲರ್ಸ್ ಇದ್ದರೆ ರಿಮೂವ್ ಮಾಡಿ ಎಂದರು. ಅದರಂತೆಯೇ ಅವಳು ಹಾಕಿದ್ದ ಒಡವೆ ತೆಗೆದ. ನಾವು ಅವರನ್ನು ಬೇಗ ಆಸ್ಪತ್ರೆಗೆ ಕರೆದುಕೊಂಡು ಬನ್ನಿ, ಮತ್ತೆ ಅವರಿಗೆ ಟೆನ್ಷನ್ ಕೊಡಬೇಡಿ, ತಿನ್ನೋಕೆ ಕುಡಿಯೋಕೆ ಏನೂ ಕೊಡಬೇಡಿ, ಬೈಟ್ ಆಗಿರೋ ಜಾಗಕ್ಕೆ ಕೊಂಚ ಮೇಲೆ ಬ್ಯಾಂಡೇಜ್ ಕಟ್ಟಿ ಸ್ಮೂತಾಗಿ ಅಷ್ಟೇ. ಮತ್ತು ಆ ಹಾವನ್ನು ನೋಡಿದರೆ ಅದರ ಫೋಟೋ ಇದ್ದರೆ ತೆಗೆದುಕೊಳ್ಳಿ, ಅದರಿಂದ ಹಾವು ವಿಷಕಾರಿ ಹೌದು ಅಲ್ವೋ ತಿಳಿಯುತ್ತೆ ಎಂದಾಗ ಅಲ್ಲೇ ಸಾಯಿಸಿದ್ದ ಹಾವಿನ ಫೋಟೋ ತೆಗೆದುಕೊಂಡಳು ಮೈಥಿಲಿ. ಅವನು ದೀಕ್ಷಾಳ ಕಾಲಿಗೆ ಬ್ಯಾಂಡೇಜ್ ಸುತ್ತಿದ. ಅವಳ ಕಾರ್ನಲ್ಲಿ ಮಲಗಿಸಿದ. ಅವಳ ತಲೆಯನ್ನು ತನ್ನ ಮಡಿಲಿಟ್ಟುಕೊಂಡಳು ಮೈಥಿಲಿ. ವಸಿಷ್ಠ ಮುಂದೆ ತನ್ನಣ್ಣನ ಪಕ್ಕ ಕುಳಿತುಕೊಂಡಳು. ದಾದಾ ದಾದಾ ನನ್ನಿಂದನೇ ಇದಾಗಿದ್ದು, ಆ ಸ್ನೇಕ್ ನನ್ನ ಕಚ್ಚೋಕೆ ಬಂದದ್ದು, ಇವಳು ಅಡ್ಡ ಬಂದ್ಬಿಟ್ಲು, ಎಲ್ಲ ನನ್ನಿಂದನೇ ಆಗಿದ್ದು ಎಂದು ವಸಿಷ್ಠ ಅಳುವಾಗ, ಏನು ಹೇಳ್ತಿದೀಯ ಚಿನ್ನು, ಅದು ನಿನ್ನ ಟಾರ್ಗೆಟ್ ಮಾಡಿದ್ದ ಎಂದವನ ಮನದಲ್ಲಿ ಮೈಥಿಲಿಯ ಮಾತುಗಳು ಸುಳಿದು ಹೋದವು. ಅವರು ಬಂದದ್ದು ನನಗಾಗಿ ಅಲ್ಲ, ವೈಶುಗಾಗಿ. ಅಂದರೆ ಇದು ಉದ್ದೇಶಪೂರ್ವಕವಾಗಿ ಆಗಿದ್ದ ಎಂದು ಯೋಚಿಸಿದವ, ಚಿನ್ನು ಉಳಿದದ್ದು ಆಮೇಲೆ ಮಾತಾಡೋಣ, ಇವಾಗ ಸುಮ್ಮನೆ ಇರಮ್ಮ ಎಂದವ ಗಾಡಿಯ ವೇಗ ಹೆಚ್ಚಿಸಿದ. ಹದಿನೈದು ನಿಮಿಷದಲ್ಲಿ ಸಿಕ್ಕ ಹಾಸ್ಪಿಟಲ್ ಒಂದರ ಮುಂದೆ ಕಾರ್ ನಿಲ್ಲಿಸಿ ತಂಗಿಯ ಹೊತ್ತು ಓಡಿದ. ಡಾಕ್ಟರ್, ಹಾವು ಕಚ್ಚಿದೆ ಎಂದು ಗಾಬರಿಯಿಂದ ಅರಚಿದ. ನೀವು ಇಲ್ಲೇ ಇರಿ ಎಂದವರು ಅವಳ ಹೊರಗೆ ಕರೆದುಕೊಂಡು ಒಳ ನಡೆದರು. ಇದೇ ಹಾವು ಕಚ್ಚಿರೋದು ಎಂದು ಫೋಟೋ ತೋರಿದ ಅವರು ಒಳ ಹೋಗುವ ಮುನ್ನ.
ಇದಾ? This is very dangerous, but ಇದರ ವಿಷ ಸ್ಪ್ರೆಡ್ ಆಗೋಕೆ ಟೈಮ್ ಬೇಕು, ನೋಡುವ ಇರಿ ಎಂದು ಒಳ ನಡೆದರು. ಅವರು ಹೊರಬರುವವರೆಗೂ ಕೆಂಡದ ಮೇಲೆ ಕುಳಿತಂತೆ ಚಡಪಡಿಸುತ್ತಿದ್ದ ಅವನು, ಸರ್ ಸಮಾಧಾನ ಮಾಡ್ಕೊಳ್ಳಿ ಎಂದು ಅವನ ಸಂಭಾಳಿಸಿದಾದರೂ ಅವಳಿಗೂ ಭಯವಿತ್ತು. ನೋಡಿ, ಅವರಿಗೆ ಫಸ್ಟ್ ಏಡ್ ಮಾಡಿ ತುಂಬ ಒಳ್ಳೆಯ ಕೆಲಸ ಮಾಡಿದ್ದೀರಾ. ಈ ಸ್ನೇಕ್ ವೆರಿ ಫೆ ವೆನಮಸ್. ಅದು ಒಮ್ಮೆ ಕಚ್ಚಿದರೆ ವಿಷ ತುಂಬ ಹರಡೋಕೆ ಅರ್ಧ ಗಂಟೆ ಸಾಕು. ಆದರೆ ಅದು ಬೇಕಂತ ಕಚ್ಚಿಲ್ಲ, ಆಕ್ಸಿಡೆಂಟಲಿ ಆಗಿರೋದು. ಹಾಗಾಗಿ ಹೆಚ್ಚಿನ ವಿಷ ಬಿಟ್ಟಿಲ್ಲ. ಬಟ್ ಅದರ ಲಕ್ಷಣನೇ ಮೊದಲು ಬಾಯಲ್ಲಿ ನೊರೆ ಬರೋದು, ಆಮೇಲೆ ವ್ಯಕ್ತಿನ ಬಲಹೀನ ಮಾಡೋದು. ಅವರಿಗೆ ಮೊದಲನೇ ಲಕ್ಷಣ ಕಾಣಿಸ್ಕೊಂಡಿದೆ. ಆದರೆ ನೀವು ಕೊಟ್ಟಿರೋ ಟ್ರೀಟ್ಮೆಂಟ್ ಇಂದ she is out of danger. But ಸ್ವಲ್ಪ ಹೊತ್ತು ಇರಲಿ, ಸಂಜೆಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಕರೆದುಕೊಂಡು ಹೋಗಿ. ನೈಟ್ ನಿದ್ದೆ ಮಾಡದೇ ಇರೋ ಥರ ನೋಡ್ಕೊಳ್ಳಿ. ಆ್ಯಂಡ್ ಇನ್ನೂ ಸ್ವಲ್ಪ ಪಾಯ್ಸನ್ ಇರುತ್ತೆ, ಫುಡ್ ಕೊಡಬೇಕಾದ್ರೆ ಒಮ್ಮೆ ನನ್ನ ಬಳಿ ಕನ್ಫರ್ಮ್ ಮಾಡ್ಕೊಳ್ಳಿ ಎಂದಾಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಟು, ನಾನು ಅವಳನ್ನು ನೋಡ್ಬೋದಾ ಎಂದು ಕೇಳಿದ. ಎಸ್, ಬಟ್ ಸ್ಟ್ರೆಸ್ ಕೊಡಬೇಡಿ ಎಂದು ಹೊರ ನಡೆದರು. ತಕ್ಷಣ ವಸಿಷ್ಠ ಒಳಗೆ ಓಡಿದರೆ ಉಳಿದವರು ಅವನ ಹಿಂಬಾಲಿಸಿದರು. ದೀಕ್ಷಾ ಎಂದು ಕರೆದವನ ಪ್ರೀತಿಯ ನುಡಿಗೆ ಕಣ್ಬಿಟ್ಟಳು ಮೆಲ್ಲಗೆ. ಪುಟ, ತುಂಬ ನೋವಾಗ್ತಿದೆನಾ ಎಂದು ಕೇಳಿದವನಿಗೆ, ಇಲ್ಲ ಅಣ್ಣ, ಚೂರು ಸುಸ್ತು ಅಷ್ಟೇ ಎಂದು ಮುಗುಳ್ನಕ್ಕಳು. ಸಾರಿ ದೀಕ್ಷಾ, ನನ್ನಿಂದ ಇದೆಲ್ಲ ಆಗಿದ್ದು ಎಂದು ಸಪ್ಪೆ ಮುಖ ಮಾಡಿದ ವೈಶುಳ ಕೈ ಹಿಡಿದು, ಅಕ್ಕ ನನಗೆ ಒಂಚೂರು ನೋವಾಗಿದ್ದಕ್ಕೆ ಅಣ್ಣ ಹೇಗಾಗಿದ್ದಾನೆ ನೋಡು. ಅದೇ ನೀನೇನಾದರೂ ಆಗಿದ್ರೆ ಖಂಡಿತ ಅವನು ಉಳಿತಿರಲಿಲ್ಲ. ಅದಕ್ಕೆ ನಾನು ಅಡ್ಡ ಬಂದೆ ನೋಡು, ನನಗೂ ಏನೂ ಆಗಿಲ್ಲ, ನೀನು ಅಳಬೇಡ ಎಂದು ತಾನೇ ಸಮಾಧಾನ ಮಾಡಲು, ಮಲಗಬೇಡ ಪುಟ್ಟ, ರೆಸ್ಟ್ ಮಾಡು ಎಂದು ತಲೆ ಸವರಿದಳು ಮೈಥಿಲಿ. ಓಕೆ ಅತ್ತಿಗೆ ಎಂದು ಸುಮ್ಮನಾದಳು. ಎಲ್ಲರೂ ಆಚೆ ಬಂದು ಚೇರಿನ ಮೇಲೆ ಕುಳಿತರು. ವಸಿಷ್ಠ ಅಂತರೂ ಪೂರ್ತಿ ಬಳಲಿ ಹೋಗಿದ್ದ. ಸರ್ ಏನಾಗಲ್ಲ, she will be fine, ಸ್ವಲ್ಪ ಸುಸ್ತಾಗಿದ್ದಾಳೆ ಅಷ್ಟೇ, ನೀವು ಭಯಪಡಬೇಡಿ ಎಂದು ಅವನ ಹೆಗಲ ಮುಟ್ಟಲು ಅವಳ ಹೆಗಲ ಮೇಲೆಯೇ ತಲೆ ಇಟ್ಟು, ಇಲ್ಲ ಹೆಂಡ್ತಿ, ನನಗೆ ಅದರ ಚಿಂತೆ ಇಲ್ಲ. ಅಷ್ಟು ಒಳ್ಳೆಯ ಗುಣ ಇರೋ ಹುಡುಗಿನ ಇಷ್ಟು ದಿನ ತುಂಬ ತಿರಸ್ಕಾರ ಮಾಡಿಬಿಟ್ಟೆ. ಅಣ್ಣ ಅಂತ ಅವಳು ನನ್ನ ಬಳಿ ಬಂದಾಗಲೆಲ್ಲ ನೀವೆಲ್ಲ ಹುಡುಗಿಯರು ಇಷ್ಟೇ ಅಂತ ಹಣ ಕೊಟ್ಟು ಕೈ ತೊಳಿತಿದ್ದೆ. ಅವಳ ಜೊತೆ ಒಂದು ದಿನ ಕೂಡ ಪ್ರೀತಿಯಿಂದ ಮಾತಾಡಿಲ್ಲ. ಆದರೆ ವೈಶು ಜೊತೆ ತುಂಬ ಮಾತಾಡಿದೆ. ಆ ಮಸ್ತರ ಕೂಡ ಇರದ ಹಾಗೆ ಪಾಪ ಅವಳ ಕಾಪಾಡಲು ಇವಳು ಅಡ್ಡ ಬಂದಳಲ್ಲ. ದೀಕ್ಷಾ ಬಳಿ ನಾನು ಕ್ಷಮೆ ಕೇಳಬೇಕು ಎಂದು ಕಣ್ಣೀರು ಸುರಿಸಿದ ಹೆಂಡತಿಯ ಮುಂದೆ the great ವಸಿಷ್ಠ. ಸರ್, ಇವಾಗ ಏನೂ ಆಗಿಲ್ಲ. ಅವಳಿಗೆ ನೀವು ಎಷ್ಟು ಪ್ರೀತಿ ಮಾಡ್ತೀರಾ ಅಂತ ತೋರಿಸಿ. ಇಷ್ಟು ದಿನ ಅವಳು ಕಳೆದುಕೊಂಡ ಪ್ರೀತಿ ಕೊಡಿ, ಅಷ್ಟಕ್ಕೆ ಖುಷಿ ಪಡುವಳು ಅವಳು. ಕೆಲವರಿಗೆ ಒಂದೇ ಹಿಡಿ ಪ್ರೀತಿ ಕೊಟ್ಟರೂ ಸಾಕು, ಅದರಲ್ಲೇ ಖುಷಿ ಪಡ್ತಾರೆ, ಆ ಸಾಲಿನಲ್ಲಿ ಸೇರ್ತಾರೆ ಎಂದು ಸಮಾಧಾನ ಮಾಡಿ ಮಾಡಿದವಳು ಅದೇ ಸಾಲಿನಲ್ಲಿದ್ದಾಳೆಂದು ಅವನ ಮನಕ್ಕೆ ಅರಿಯಲಿಲ್ಲ. ಮತ್ತೆ ದೀಕ್ಷಾ ಅವರು ನಿಮ್ಮ ನೋಡಿ ನಗ್ತಾರೆ, ನೀವು ನಕ್ಕರೆ ಮಾತ್ರ ಎಂದಾಗ ಕಣ್ಣೊರೆಸಿಕೊಂಡ. ಬಾಬಿ ಎಂದು ಅವಳ ಮಡಿಲಲ್ಲಿ ತಲೆ ಇಟ್ಟು ಮಲಗಿದಳು ವೈಶಿಷ್ಟ್ಯ. ವೈಶು ಪುಟ್ಟ, ನೀನು ನೊಂದ್ಕೋಬಾರ್ದು ಎಂದು ಅವಳ ತಲೆ ನೇವರಿಸಿದಳು. ಒಂದು ಕಡೆ ಮಡಿಲಲ್ಲಿ ನಾದಿನಿ, ಇನ್ನೊಂದು ಕಡೆ ಹೆಗಲ ಮೇಲೆ ಗಂಡ. ಇಬ್ಬರನ್ನು ಸಮಾಧಾನ ಮಾಡುತ್ತಿದ್ದ ಮೈಥಿಲಿ ತಾಯಿಯಾಗಿದ್ದಳು ಅವರ ಪಾಲಿಗೆ.
ಸಂಜೆಯ ಹೊತ್ತಿಗೆ ಅವಳನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ಕರೆದುಕೊಂಡು ಬಂದರು. ದೀಕ್ಷಾ ಪುಟ್ಟ, ನೀನು ಮಲಗೋ ಹಾಗಿಲ್ಲ, ಸೊ ನೀನು ಏನಾದರೂ ಬೇಜಾರಾದರೆ ನಂಗೆ ಹೇಳು, ಎಲ್ಲ ಸೇರಿ ನೈಟ್ ಒಳ್ಳೆ ಹಾರರ್ ಮೂವಿ ನೋಡೋಣ ಎಂದ ನಗುತ್ತಾ. ಓಕೆ ಅಣ್ಣ ಎಂದು ನಕ್ಕಳು. ರೀ, ನಾವು ನೈಟ್ ಫೈರ್ ಕ್ಯಾಂಪ್ ಮಾಡೋಣ, ಆಮೇಲೆ ಬೇಕಿದ್ರೆ ಮೂವಿ ನೋಡೋಣ ಎಂದ ಮೈಥಿಲಿಯ ಸಲಹೆಗೆ ಒಪ್ಪಿದ್ದು ವೈಶಿಷ್ಟ್ಯ. ನನಗಂತೂ ಓಕೆ ಎಂದಾಗ ತಂಗಿಯ ಖುಷಿಗೆ ಒಪ್ಪಿದ. ರಾತ್ರಿ ಅವಳಿಗಾಗಿ ಅಡುಗೆ ಮಾಡಿದ್ದಳು ಮೈಥಿಲಿ. ಇಬ್ಬರಿಗೂ ಬೇರೆ ಬೇರೆ ಮಾಡದೆ ಎಲ್ಲರಿಗೂ ಪಥ್ಯದ ಆಹಾರ ಮಾಡಿದ್ದಳು. ಬಾಬಿ ಬೇಗ ಎಂದು ವೈಶಿಷ್ಟ್ಯ ಐದನೇ ಬಾರಿ ಅರಚಿದಾಗ ಬಂದಳು ಮೈಥಿಲಿ. ಅಯ್ಯೋ ಚಿನ್ನು, ಟೈಮ್ ಪಾಸ್ಗೆ ಸೈಡ್ಸ್ ತರ್ತಿದ್ದೆ ಎಂದು ಚಕ್ಕುಲಿಗಳ ತಟ್ಟೆಯ ಇಟ್ಟಳು. ಹೆಂಡ್ತಿ, ಇವೆಲ್ಲ ಐಡಿಯಾ ಹೇಗೆ ಹೊಳೆಯುತ್ತೆ ನಿಂಗೆ ಎಂದು ನಕ್ಕವ ಅವಳ ಪಕ್ಕ ಸರಿದು ಕುಳಿತ. ಇವಾಗಾದರೂ ಅಂತ್ಯಾಕ್ಷರಿ ಆಡೋಣವಾ ಎಂದು ದೀಕ್ಷಾ ಕೇಳಲು, ಬೇಡ ದೀಕ್ಷಾ, ಟ್ರುತ್ ಆರ್ ಡೇರ್ ಆಡೋಣ ಎಂದಳು ವೈಶಿಷ್ಟ್ಯ. ಓಕೆ ಎಂದು ಬಾಟಲ್ ಟರ್ನ್ ಮಾಡಿದರು. ಮೊದಲು ಬಂದದ್ದು Deeksha turn. Deeksha, truth or dare? Truth. ನಿಂಗೆ ಮನೆಯಲ್ಲಿ ಯಾರನ್ನ ಕಂಡ್ರೆ ತುಂಬ ಇಷ್ಟ ಎಂದಾಗ ಮರು ಯೋಚನೆ ಮಾಡದೆ ಅಣ್ಣ ಎಂದಾಗ ನಕ್ಕು ಅವಳ ಹಣೆಗೆ ಮುತ್ತಿಟ್ಟ. ಓ, ಅತ್ತಿಗೆ ಟರ್ನ್ ಎಂದು ಅರಚಿದಳು ದೀಕ್ಷಾ. ಟ್ರುತ್ ಆ್ಯಂಡ್ ಡೇರ್ ಹೆಂಡ್ತಿ ಎಂದ ವಸಿಷ್ಠ. ಹ್ಮ್ ಡೇರ್ ಎಂದಾಗ ತಕ್ಷಣ ದಾದಾಗೆ ಕಿಸ್ ಮಾಡಿ ಎಂದು ಅರಚಿದಳು ವೈಶಿಷ್ಟ್ಯ. ವಸಿಷ್ಠ ಮೈಥಿಲಿಯ ಮುಖ ಮುಖ ನೋಡುತ್ತಾ ಉಳಿಯಲು, ಹೌದು ಕಿಸ್ ಮಾಡಿ ಅತ್ತಿಗೆ ಎಂದು ದೀಕ್ಷಾನೂ ಕೂಗಿದಳು. ಹೇ ಬಾಸ್ಟರ್ಡ್, ಏನೋ ಬೊಗಳ್ತಿದೀಯಾ ಎಂದು ಅರಚಿದಳು ಅವಳು. ಹೌದು ಬಾಸ್, ನಾವು ಕಳುಹಿಸಿದ ಹಾವು ಇನ್ನೊಂದು ಹುಡುಗಿಗೆ ಕಚ್ಚಿತು ಅವನೆಂದಾಗ, ನನ್ನ ಕೈಗೆ ಸಿಕ್ಕರೆ ಕೊಲೆ ಹಾಕ್ತೀಯ, ಹೇಗಿದ್ದಾಳೆ ನನ್ನ ಮಗಳು ಎಂದರಚಿದವಳು ಬೇರೆ ಯಾರೂ ಅಲ್ಲ ಅನನ್ಯ. ಅವಳು ಈಗ ಊರ ಹುಷಾರಾಗಿದ್ದಾಳೆ, ಫೈರ್ ಕ್ಯಾಂಪ್ ಮಾಡಿ ಎಲ್ಲ ಅವಳನ್ನು ಎಚ್ಚರವಾಗಿ ಇಟ್ಕೊಂಡಿದ್ದಾರೆ ಎಂದು ನಡೆದುದೆಲ್ಲ ವಿವರಿಸಿದ. ಅಲ್ಲಿಂದ ತೊಲಗಿ, ನನ್ನ ಮಗಳಿಗೆ ಏನಾದರೂ ಆದರೆ ನಿಮ್ಮಿಬ್ಬರನ್ನು ಸುಮ್ಮನೆ ಬಿಡಲ್ಲ. ನಾನು ಒಂದು ಹೇಳಿದರೆ ನೀವೇ ಒಂದು ಮಾಡ್ತಿದ್ದೀಯಾ ರಾಸ್ಕಲ್ ಎಂದವಳ ಮನದಲ್ಲಿ ತುಂಬಿದ್ದು ಕೇವಲ ಮತ್ಸರ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ದಯಮಾಡಿ ಇನ್ನೊಂದು ಸ್ವಲ್ಪ ದಿನ ಸಹಿಸಿಕೊಳ್ಳಿ, ನಾನು ತುಂಬ ಬ್ಯುಸಿ ಇರುವ ಕಾರಣ ಸ್ವಲ್ಪ ದಿನ ಕತೆ ಲೇಟ್ ಆಗುತ್ತೆ. ಧನ್ಯವಾದಗಳು. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ.